ಕ್ರಾಸ್ ಆಗಿದ್ಯಾ?
ಏನಾಗದೆ ಅಂತನೂ ಗೊತ್ತಾಗ್ತಿಲ್ವಲ್ಲ.
ಯಾರು ಸಿಗಾಕಂದ್ರೆ, ಸೌಂಡ್ ಬರಲ್ಲ.
ಏ, ಗಾಡಿದೇನೋ ಪ್ರಾಬ್ಲಮ್.
ಕ್ರಾಸ್ ಆಗಿದ್ಯಾ ಅದು? ಟ್ರೈನ್ ಅಲ್ಲ, ಟ್ರೈನ್ ಕ್ರಾಸ್ ಆಗಿದ್ಯಾ?
ಏನು ಇಲ್ಲ ಅಲ್ಲಿ. ಇದೇನೋ ಪ್ರಾಬ್ಲಮ್, ಗಾಡಿ ಇಂಜಿನ್ ವೀಲ ಏನೋ ಪ್ರಾಬ್ಲಮ್ ಇರ್ಬೇಕು.
भैया, वो मिडिल में ऐसे दो रेल रखा है, देखो किधर गया।
ಟ್ರೈನ್ ಬರ್ತೈತೆ, ಈ ಕಡೆ ಬರ್ರಿ, ಯಾರು ಹೋಗ್ಬಿಡಿ.
क्या हुआ भैया?
वो दो रेल रखा है मिडिल में ऐसे।
ಟ್ರೈನ್ ಬರುತ್ತೆ ಆ ಕಡೆಯಿಂದ ಅಂತ ಏನೋ ಹೇಳ್ತಾರೆ.
कुछ रखा था?
हाँ, मिडिल में दो रखा था ऐसे।
ऐसे रखा था वो?
हाँ।
कौन कोई?
हाँ, उधर मिडिल में ऐसे कोई।
ಓಕೆ.
ಏ, ಹಿಂದೆ ಹಿಂದೆ ಯಾವ್ದೋ ಟ್ರೈನ್ ಇಟ್ಟೆ ಬಗೈತಾ?
ಏ, ಏನೂ ಆಗಿಲ್ಲ ಸರ್, ಒಂದು ಕಡ್ಡಿ ಇಟ್ಟಿದ್ದಾಗಿ. क्या रखा था भैया?
हाँ।
क्या रखा था?
ये रेल है वो।
हाँ।
वो आयरन रेल दो रखा था ऐसे।
वहाँ पे, वहाँ से यहाँ तक?
हाँ।
उसके ऊपर ट्रेन गया।
कोई आदमी रख के गया है।
हाँ।
हाँ, इधर का कोई आदमी रखा।
ಏನು?
ಏನೋ ತಂತಿ ಏನೋ
ರೈಲ್ವೆ ಟ್ರೈನು ಅದನ್ನ ಅಲ್ಲಿಂದ ಇಲ್ಲಿಗೆ ಯಾರೋ ಇಟ್ಟಿದಾನಂತ. ರೈಲ್ವೆ ಇದೆಯಲ್ಲಪ್ಪ ಅದು, ಇಡಲ್ಲ.
ಕಂಬಿ. ಕಂಬಿ ಕಂಬಿ.
ಅದನ್ನ ಯಾರೋ ಅಲ್ಲಿಂದ ಇಲ್ಲಿಗೆ ಇಟ್ಟಿದಾನಂತ. ಅದ್ರ ಮೇಲೆ ಹೋಗಿದೆ.
ಓ, ಏನೋ ಕಂಬಿ ಹಾಕಿದಾರೆ, ರಾಡ್ ಹಾಕಿದಾರೆ.
ಭಯ್ಯ.
ಏನ್ ಹೋಗದ ಏನು?
ಭಯ್ಯ.
ಏ, ಸಿಗ್ನಲ್ ಕೊಟ್ಟಾರ, ಹೋಗ್ತಾರ.
ಬೇರೆ ಟ್ರೈನ್ ಬರ್ಬೇಕು.
ಏನಾಯ್ತು ಭಯ್ಯ?
ರಾಡ್ ಹಾಕಿದಾರೆ ಅಂತ ಯಾರೋ ಮಧ್ಯೆ ಅಡ್ಡ.
ಏನಾಗಿದೆ ಅಂತ?
ಯಾರೋ ರಾಡ್ ಮಡಗಿದ್ರಂತಣ್ಣ.
ಕಬ್ಬಣದ ರಾಡ್ ಹಾಕಿದಾರ, ರಾಡು.
ಭಯ್ಯ, अभी क्या होना है अभी?
ಏನಾಗಿದೆ?
नहीं जाता।
वो नहीं जाता।
वो पाइप टूट गया ना कभी।
पाइप टूट गया।
ಈಗೇನ್ ಪ್ರಾಬ್ಲಮ್ ಆಯ್ತು? ಏನಿಲ್ಲ ತಾನೆ? ಹೋಗ್ಬತ್ತಾನೆ. ಯಾರು ಅಂತಾನೂ ಗೊತ್ತಿಲ್ಲ ಏನು.
ಇಲ್ಲಿ ಸೂಳೆ ಮಕ್ಕಳು.
ಯಾರೋ ರಾಡ್, ಕಬ್ಬಣ ರಾಡ್ ಹಾಕಿರೋದು.
हाँ।
ಕಬ್ಬಣದ ರಾಡು, ಕಬ್ಬಣದ ರಾಡ್ ಹಾಕಿರೋದು.
ಕಬ್ಬಿಣ ಹಾಕಿದ್ರಂತ.
ಕಡ್ಡಿ ಎಲ್ಲ ಕಬ್ಬಣದ ರಾಡ್ ಹಾಕಿದಾರೆ ಯಾರೋ ಕಮ್ಮಿ.
ಕಂಬಿ ಮೇಲೆ.
ಹಾ, ಅದು ಹೊಡೆದಿರೋದು ಆ ಥರ ಡಬ್ ಡಬ್ ಅಂತ. ಈಗೇನು ಹೋಯ್ತಾರ ಏನು?
ಫುಲ್ ಬುಸ್ ಅಂತ ಅದಲ್ಲಿ.
ಅದು ಮಾಮೂಲಿ ಸೌಂಡ್ ಬರ್ತದೆ, ಬಟ್ ಏನೂ ಆಗಿಲ್ಲ ಅನ್ಸುತ್ತೆ. ಹಾ.
ಬ್ಲಾಕ್ನ ಮಾಡ್ತಾವ್ರ.
ಬ್ಲಾಕ್ ಮಾಡ್ತಾವ್ರ ಏನಿದು?
ಇನ್ನೂ ಲಾಕ್ ಇದೆ.
ಬ್ಲಾಕ್ ಮಾಡ್ತಾರಲ್ಲ, ಏನಾಗೈತೆ ಏನು?
ಹ್ಮ್.
ನೆಕ್ಸ್ಟ್ ಟ್ರೈನ್ ಬರೋ ತನಕ ಹೆಂಗ್ ಮಾಡೋದು ಮತ್ತೆ ಅದು?
ಇದು
ಲಾಕ್ ಮಾಡೋದು.
ಅವ್ರು ಲಾಕ್ ಮಾಡ್ತಾರೆ ಈಗ ರೀಲ್ನ. ಅದೇನೋ ಪೈಪ್ ಎಲ್ಲ ಡ್ಯಾಮೇಜ್ ಆಗೈತಂತ ಹೋಗಲ್ವಂತ ಗಾಡಿ.
क्या सर? नहीं नहीं भाई, उधर बैठा था पैसेंजर। ठीक है। हाँ हाँ, क्या था? नहीं दिखा नहीं जाएगा सर, गाड़ी नहीं जाता, गाड़ी नहीं जाएगा।
ಈಗ ಹೋಗಲ್ಲ ಅಂದ್ರೆ ಹೆಂಗೆ ಮತ್ತೆ ಈಗ?
ऑनलाइन बोलिए। हाँ, बड़ा मशीन है, दो रेल रखा है कहते मिडिल में।
ಏನಾರು ಡ್ಯಾಮೇಜ್ ಆಗೈತಾ?
ಡ್ಯಾಮೇಜ್ ಐತಾ?
ಏನು ಅಂತ ಗೊತ್ತಾಗ್ತಾ ಇಲ್ಲ ಅದೇನು. ಇದು ನೋಡಿ ಫ್ರೆಂಡ್ಸ್, ಮಂಡ್ಯದಲ್ಲಿ ಬಸ್ ಸ್ಟ್ಯಾಂಡಿಂದ Mandya bus stand near Mandya railway station ಹೋಗ್ಬೇಕಾದ್ರೆ ಒಂದು ಯಾರೋ ಕಬ್ಬಣ
वो इधर
ಟ್ರ್ಯಾಕ್ ಮೇಲೆ ಕಬ್ಬಣದ ರಾಡ್ ಹಾಕಿ ಈ ಥರ ಸಮಸ್ಯೆ ಮಾಡಿದ್ದಾರೆ. ಯಾರು ಏನಂತ ಗೊತ್ತಿಲ್ಲ.
कौन
ಈಗ ರೈಲ್ ಲಾಕ್ ಮಾಡ್ತಾ ಇದ್ದಾರೆ,
दो है, देखो और एक पड़ा है।
ವೀಲ್ ಲಾಕ್ ಮಾಡಿ ನಿಲ್ಲಿಸ್ತಾರೆ. ಈಗ ಎಷ್ಟೊಂದು ಜನ ಇದ್ದಾರೆ, ಪ್ಯಾಸೆಂಜರ್ಗೆಲ್ಲ ತೊಂದರೆ ಆಗ್ತಾ ಇದೆ. 4:45 ಟ್ರೈನು ಈ ಥರ ಸಮಸ್ಯೆ ಆಗಿದೆ. ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇರೋ ಟ್ರೈನ್ ಏನೋ ಡ್ಯಾಮೇಜ್ ಆಗಿದೆ ಒಳಗಡೆ. ಏರ್ ಟ್ಯಾಂಕ್ ಏನೋ ಕಂಪ್ರೆಸರ್ ಏನೋ ಡ್ಯಾಮೇಜರ್ ಆಗಿದೆ, ಕಂಪ್ರೆಸರ್ ಹೊಡೆದಕ್ಕೆ.
ಇದು ಯಾರಾದ್ರು ಕಾಣುತ್ತಾ?
ಅದೆಲ್ಲೋ ಅಲ್ಲಿ ಮಧ್ಯೆ ಎಲ್ಲ ಬಿದ್ದಿದೆ.
ಅಲ್ಲಿ ಬಿದ್ದಾವಲ್ಲ ಕಟ್ಟಾಗಿ ಗಾಡಿದೇನೆ ಸ್ವಲ್ಪ ಇದ್ದಾವಣ ಮಧ್ಯದಲ್ಲ
ಇದೇನಾ? ಅದೇನಾ?
ಕಬ್ಬಣ ಕಟ್ಟಾಗಿ ಬಿದ್ದಿದೆ ನೋಡಿ ಅಲ್ಲಿ. ಏನಾದ್ರು ವೀಲ್ದೇನೋ
ಏನಾಯ್ತಣ್ಣ? ಓ, ಏನಂತ ಬೈಕಂಡ ಕೇಳು.
ಯಾರೋ ರಾಡ್ ಇಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದು ಕಂಬಿ ಮೇಲೆ, ಬಟ್ ಅದು ಕಂಬಿ ಏನು ಅಂತ ಅವ್ರಿಗೆ ಸರಿಯಾಗಿ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ.
ಅಲ್ಲಿ ಕಟ್ಟಾಗಿ ನೋಡಿ.
ಅದು ಎಲ್ಲಿ ಬಿದ್ದಿದೆ ಏನು ಗೊತ್ತಿಲ್ಲ, ಅವ್ರು ಬಂದು ಎಲ್ಲ ನೋಡಬೇಕು.
ಇಲ್ಲಿ ಬಾರ ಇಲ್ಲಿ ಬಾ ಇಲ್ಲಿ ನೋಡು, ಕಾಣಿಸ್ತಾ ನೋಡು.
ಅವ್ರು ಲಾಕ್ ಮಾಡಿದಾರೆ ಈಗ ವೀಲ್ಗೆ, ವೀಲ್ ಲಾಕ್ ಮಾಡಿದ್ರು ಈಗ ಅದು ಕೆಳಗಡೆ.
ಏ ಅಲ್ಲಿ ಮಧ್ಯದಲ್ಲಿ ಇದೆ ನೋಡು ಹೊರಡೆ ಇಲ್ಲಿ.
ಆ ತಂತಿ ಅದು ತಂತಿ ರೀ, ಅದು ಇವ್ರು ಹಾಕಿರೋದು, ಟ್ರ್ಯಾಕರ್ ಹಾಕಿರೋ ತಂತಿ ಅದೇನೋ
ಏ ಕೆರಡೆ ಇಡು ಹೊಡೆ ಇನ್ನು ಬ್ಯಾಟ್ರಿ ಇಡೇನು ಇಲ್ಲ ಮಳೆ ಬರ್ತೈತೆ.
ಕರೆಕ್ಟ್ ಇದೆ. ಇಲ್ಲ, ಅದು ಇವರು
ಇವರೇ ಹಾಕಿರೋದು, ಅದು ಟ್ರ್ಯಾಕ್ಟರ್ದು ಅವರೇ ಹಾಕಿರೋದು, ಅದೇನೋ ಆಗಲ್ಲ.
ಟ್ರ್ಯಾಕ್ಟರ್ ಪಂಚರು.
ಏನೋ ಅವರೇ ಬಂದು ನೋಡ್ಬೇಕು ಏನಾದ್ರು.
ದೊಡ್ಡ ಮುರ್ಲಿದಣ.
ನಡ್ಕೊಂಡ್ ಹೆಂಗ್ಲ ಬರೋನೆ, ಮಂಡ್ಯ ಬಿಟ್ಟು ಅರ್ಧ ದಾರಿಗೆ ಬಂದಾನೆ.
ನೀವು ಬಗ್ ನೋಡ್ತಾ ಇದೀರಿ ಮತ್ತೆ ಪಂಚರ್ ಆಗಿರೋದ.
ಏನು ಅದೇನ್ ಬಸ್ ಪಂಚರ್ ಆಗಕ್ಕೆ ಒಳ್ಳೆ ಟೈಮ್ ಆಯ್ತಲ್ಲ. ಒಳ್ಳೆ ಕತೆ. ಏರ್ ಪೈಪ್ ಅಂದ್ರೆ ಡ್ಯಾಮೇಜ್ ಆಗೈತೆ ಏನೋ ಕೆಳಗಡೆ ಹೊಡೆದು.
ಏನು ಇಲ್ಲ ಕಣ, ಯಾರು ಸಿಗಾಕಿಲ್ಲ ಕಣ.